ಪ್ರತಿದಿನ ನಾವು ರಾಜನ್ ಆನೆಯನ್ನ ನೋಡ್ಬೋದು. ಎಸ್ ಹೌದು, ರಾಜನ್ ಈಗ ಬೇರೆ ಆನೆಗಳ ರೀತಿ ಅಂದ್ರೆ ಎಂದಿನಂತೆ ಸ್ನಾನಕ್ಕೆ ಕರ್ಕೊಂಡ್ಬರೋದು, ಸಾಮಾನ್ಯವಾದಂತ ಆನೆ ರೀತಿಯ ಓಡಾಡ್ತಾ ಉಂಟು. ನೋಡ್ತಾ ಇರ್ಬೋದು ನಮ್ಮ ರಾಜನ್. ಅಲ್ಲಿ ಜನರು ಕೂಡ ಇದ್ದಾರೆ, ಸ್ನಾನವನ್ನು ಕೂಡ ಮಾಡಿಸ್ಬೋದು. ಇಂತಿಷ್ಟು ಅಂತ ಟಿಕೆಟ್ ಅನ್ನ ಅಲ್ಲಿ ಕಟ್ಟಿದ್ರೆ. ರಾಜನ್ನ ತುಂಬಾ ಜನ ಇಷ್ಟಪಡ್ತಾರೆ ಮತ್ತೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಇದೆ Babruvahana ಮತ್ತೆ ರಾಜನ್. ಸೊ ಈ ರೀತಿ ನೋಡಿ ನಡ್ಕೊಂಡು ಹೋಗ್ಬೇಕು. ಈ ಕಡೆ ಬೋಟಿಂಗ್ ವ್ಯವಸ್ಥೆ ಈಗಿರೋದಿಲ್ಲ, ಯಾಕೆಂದ್ರೆ ನೀರ್ ಕಡಿಮೆ ಆಗಿದೆ ಕಾವೇರಿ ನದಿಯಲ್ಲಿ. ಸೊ ಹೀಗಾಗಿ ಆರಾಮಾಗಿ ಇಲ್ಲಿ ರೀತಿ ನಡ್ಕೊಂಡು ಹೋಗ್ಬೋದು. ಅಲ್ಲಿ ಮುಂದೆ ಟಿಕೆಟ್ ಅನ್ನ ಪಡ್ಕೊಂಡು ಒಳಗಡೆ ಹೋಗಿ ಆನೆಗಳನ್ನ ನೋಡ್ಬೋದು, ಸ್ನಾನವನ್ನು ಕೂಡ ಮಾಡಿಸ್ಬೋದು, ಫೀಡಿಂಗ್ ಅನ್ನು ಕೂಡ ಮಾಡಿಸ್ಬೋದು. ಇಂತಿಷ್ಟು ಅಂತ ಚಾರ್ಜಸ್ ಇರುತ್ತೆ. ನಮ್ಮ ಸೀಗೆಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ಸೀಗೆ ಅಲಿಯಾಸ್ ರಾಜನ್ ಹೇಗಿದ್ದಾನೆ, ಬಂದ ಕ್ಯಾಂಪ್ಗೆ ಅಂತ. ಅದೇ ರೀತಿ ಕ್ಯಾಂಪ್ಗೆ ಬಂದಿದ್ದು ಆಗಿದೆ. ಪ್ರತಿದಿನ ಇದೇ ರೀತಿ ಬೇರೆ ಆನೆಗಳ ರೀತಿಯ ಸಾಮಾನ್ಯವಾಗಿ ಓಡಾಡ್ಕೊಂಡಿದ್ದಾನೆ ನಮ್ಮ ರಾಜನ್. ತುಂಬಾ ಚೆನ್ನಾಗಿ ಟ್ರೈನಿಂಗ್ ಗಳನ್ನ ಕೊಟ್ಟಿದ್ದಾರೆ, ಪಳಗಿಸಿದ್ದಾರೆ. ಫ್ಯೂಚರ್ ನಲ್ಲಿ ಈ ಒಂದು ಆನೆಯನ್ನು ಕೂಡ ಕಾರ್ಯಾಚರಣೆಗೆ ಬಳಸ್ಕೋತಾರಂತೆ. ಇದಕ್ಕಿಂತ ಗುಡ್ ನ್ಯೂಸ್ ಇನ್ನೇನ್ ಬೇಕಲ್ವಾ? ಪ್ರತಿಯೊಬ್ರು ಕೂಡ 100% ಖುಷಿ ಪಡ್ತಾರೆ. ಯಾಕೆಂದ್ರೆ ತುಂಬಾನೇ ಎಫರ್ಟ್ ಹಾಕಿದ್ದಾರೆ ಈ ಒಂದು ಆನೆಯನ್ನ ಬೆಳೆಸೋಕೆ. ಇದು ಒಂದು ರೀತಿಯಲ್ಲಿ ಡಿಫ್ರೆಂಟ್, ಯಾಕೆಂದ್ರೆ ಹೈಟ್ ಕೂಡ ಇದೆ. ಚಿಕ್ಕ ವಯಸ್ಸಿನಲ್ಲಿ ಸುಮಾರು 9.5 ಅಡಿ ಹೈಟ್ ಅಂದ್ರೆ ನಿಜಕ್ಕೂ ಕೂಡ ಅದು ಸಾಮಾನ್ಯದ ಮಾತಂತೂ ಅಲ್ಲವೇ ಅಲ್ಲ. ಚಂದ್ರಣ್ಣ ಅಂತ ಅವರು ಮಾವುತ, ರಂಜಿತ್ ಅನ್ಬಿಟ್ಟು ಕಾವಾಡಿ ತುಂಬಾ ಅಂದ್ರೆ ತುಂಬಾನೇ ಕಷ್ಟಪಟ್ಟಿದ್ದಾರೆ. ನೋಡ್ತಿರ್ಬೋದು ಎಷ್ಟು ಜನರಲ್ಲಿ ನೋಡ್ತಾ ಇದ್ದಾರೆ. ಅಲ್ಲಿ ದೂರದಲ್ಲಿ ನಿಂತ್ಕೊಂಡು ನೋಡ್ಬೋದು. ಸ್ನಾನ ಮಾಡಿಸ್ಬೇಕು ಅಂದ್ರೆ ಚಾರ್ಜಸ್ ಇರುತ್ತೆ. ಆಗ ಇಲ್ಲಿ ಕೆಳಗಡೆಗೆ ಬಂದು ಸ್ನಾನವನ್ನು ಕೂಡ ಮಾಡಿಸಿ ಆನೆಗಳ ಜೊತೆ ಫೋಟೋವನ್ನು ಕೂಡ ತೆಗೆಸ್ಕೋಬಹುದು. ಸುಮಾರು 22 ವರ್ಷದ ರಾಜನ್ ಆನೆ ಒಳ್ಳೆ ಹೈಟ್ ಇದ್ದಾನೆ. ಇನ್ನಷ್ಟು ದಪ್ಪ ತೂಕದಲ್ಲಿಯೂ ಕೂಡ ಅಷ್ಟೇನೆ, ಇನ್ನಷ್ಟು ವೆಯ್ಟ್ ಗೇನ್ ಆಗ್ತಾನೆ ಫ್ಯೂಚರ್ ನಲ್ಲಿ. ಒಳ್ಳೊಳ್ಳೆ ತರಬೇತಿಗಳನ್ನ ಖಂಡಿತವಾಗಿಯೂ ಕೂಡ ಕೊಡ್ತಾ ಹೋಗ್ತಾರೆ. ಈಗ ತುಂಬಾ ಚೆನ್ನಾಗಿ ಮಾವುತ ಹೇಳುವಂತ ಮಾತನ್ನ ಕೂಡ ಕೇಳ್ತಾನೆ ರಾಜನ್. ಇಂದ್ರ ಆನೆ ಪಕ್ಕದಲ್ಲಿ ಸರ್ಕಲ್ ನಲ್ಲಿ ಪ್ರತಿದಿನ ಕೂಡ ನಿಂತ್ಕೋತಾನೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತಾನೆ ಹೇಳ್ಬೋದು. ರಾಜನ್ ಆನೆಯನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಖಂಡಿತವಾಗಿಯೂ ಕೂಡ ಅಷ್ಟೇನೆ ಫ್ಯೂಚರ್ ನಲ್ಲಿ ಈ ಒಂದು ರಾಜನ್ ಆನೆ ಹೆಸರು ಮಾಡೋದು ಗ್ಯಾರಂಟಿ. ಪ್ರತಿಯೊಬ್ಬರ ನೆಚ್ಚಿನ ಆನೆ ಕೂಡ ಅಂತಾನೆ ಹೇಳ್ಬೋದು ರಾಜನ್. ಯಾಕೆಂದ್ರೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂತ ಬಂದ್ರೆ ಪ್ರತಿಯೊಬ್ರು ಕೂಡ ಕೇಳ್ತಾರೆ Babruvahana Rajan ಹೇಗಿದ್ದಾನೆ ಅಂತ.